ಆತ್ಮೀಯ ಜೀವ ವಿಮಾ ಪಾಲಿಸಿದಾರ ಬಂಧುಗಳೇ, ನಾನು ನಿಮ್ಮ ಜೀವ ವಿಮಾ ಸಲಹೆಗಾರ ಸದಾಶಿವ ಮಾಳಿ ಮಾಡುವ ವಂದನೆಗಳು. ನಾನು ಸುಮಾರು 25 ವರ್ಷಗಳಿಂದ ಜೀವ ವಿಮಾ ಪಾಲಿಸಿಗಳ ಮಾರಾಟ ಮತ್ತು ಅವುಗಳ ಸೇವೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದು, ಇಲ್ಲಿಯವರೆಗೆ ಹಲವಾರು ಜನ, ಸಾವಿರಾರು ಕುಟುಂಬಗಳಿಗೆ ಜೀವ ವಿಮೆಯನ್ನು ಒದಗಿಸಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ವೈಯಕ್ತಿಕವಾಗಿ ನನ್ನೆಲ್ಲ ಪಾಲಿಸಿದಾರ ಬಂಧುಗಳಿಗೆ ಕೃತಜ್ಞನಾಗಿದ್ದೇನೆ. ಅದೇ ರೀತಿಯಾಗಿ ನನ್ನ ಒಂದು ವೃತ್ತಿ ಧರ್ಮದ ಭಾಗವಾಗಿ ಪಾಲಿಸಿದಾರರ ಸೇವೆಯನ್ನು ಸಲ್ಲಿಸುವುದು ನನ್ನ ಕರ್ತವ್ಯ ಅನ್ನೋದನ್ನು ತಿಳ್ಕೊಂಡು ನನ್ನ ಅರಿವಿಗೆ ಬಂದಂಥ ಸೇವೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾಲಿಸಿಗಳ ನಾಮಿನೇಷನ್ ಬಗ್ಗೆ ತಮಗೆ ತಿಳಿಸಲು ನಾನು ಇಚ್ಛಿಸುತ್ತೇನೆ. ಒಂದು ಜೀವ ವಿಮಾ ಪಾಲಿಸಿ, ಅದು ನನ್ನಲ್ಲಿ ಮಾಡಿರ್ತಕ್ಕಂಥ ಪಾಲಿಸಿ ಆಗಿರ್ಬೋದು ಅಥವಾ ಬೇರೆ ಪ್ರತಿನಿಧಿ ಸಹೋದರರಲ್ಲಿ ಮಾಡಿರ್ತಕ್ಕಂಥ ಪಾಲಿಸಿಗಳಿರ್ಬೋದು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ನಾಮಿನೇಷನ್, ಅಂದರೆ ನಾವೇನು ನಾಮನಿರ್ದೇಶನ ಅಂತೀವಿ, ಆ ಒಂದು ಸೇವೆ ಬಹಳ ಮಹತ್ವದ್ದು ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಇರಬೇಕು. ಅದು ನನ್ನ ಸುಮಾರು 25 ವರ್ಷಗಳ ಈ ಜೀವ ವಿಮಾ ಸೇವೆಯ ಒಂದು ಅವಧಿಯಲ್ಲಿ ಸಾಕಷ್ಟು ಅನುಭವಗಳು ಈ ನಾಮಿನೇಷನ್ ಸಂಬಂಧಿಸಿದಂತೆ ಕಹಿ ಘಟನೆಗಳು ಕೂಡ ಸಾಕಷ್ಟು ಆಗಿರುವುದರಿಂದ ಅವುಗಳ ಅನುಭವದ ಮೇಲೆ ನನ್ನೆಲ್ಲ ಪಾಲಿಸಿದಾರರಿಗೆ ಹಾಗೂ ನಮ್ಮನ್ನು ಜೀವ ವಿಮಾ ಸಲಹೆಗಾರರು ಅಂತ ಗೌರವಿಸುವ ಇನ್ನುಳಿದ ಎಲ್ಲ ಪಾಲಿಸಿದಾರ ಬಂಧುಗಳಿಗೆ ಈ ವಿಷಯವನ್ನು ತಿಳಿಸಿಕೊಡ್ಬೇಕು ಅಂತಕ್ಕಂಥ ಒಂದು ಇಚ್ಛೆಯನ್ನು ಇಟ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಪಾಲಿಸಿದಾರರು ಪ್ರತಿಯೊಂದು ಪಾಲಿಸಿಗೆ ಒಂದು ನಾಮಿನಿ ಅಂದರೆ ನಾಮನಿರ್ದೇಶನ, ಪಾಲಿಸಿದಾರರು ಅವಘಡಗಳಿಗೆ ತುತ್ತಾಗಿ ಮರಣ ಹೊಂದಿದಾಗ ಆ ಪಾಲಿಸಿಗೆ ಬರಬೇಕಾಗಿರ್ತಕ್ಕಂಥ ಮೊತ್ತವನ್ನು ಸ್ವೀಕರಿಸಲಿಕ್ಕೆ ನೇಮಕ ಮಾಡ್ತಕ್ಕಂಥ ನಾಮಿನೇಟ್ ಅಂದರೆ ಪಾಲಿಸಿದಾರರ ನನ್ನ ಸಾವಿನ ನಂತರ ನಾನು ಕೂಡಿಟ್ಟ ಹಣ, ಈ ಒಂದು ವಿಮಾ ಹಣ ನನ್ನ ನೆಚ್ಚಿನ ಇಂಥವರಿಗೆ, ನನ್ನ ಹೆಂಡತಿಯೋ ತಾಯಿಯೋ ತಂದೆಯೋ ಮಗನೋ ಮಗಳೋ ಇಂಥವರಿಗೆ ಸಲ್ಲಬೇಕು ಅಂತಕ್ಕಂಥದ್ದನ್ನು ಸೂಚಿಸುವ ಈ ನಾಮಿನೇಷನ್ ಅಂತಕ್ಕಂಥದ್ದು ಭಾಳ ಮುಖ್ಯ. ಈ ವಿಷಯದಲ್ಲಿ ಸಾಕಷ್ಟು ತೊಂದರೆಗಳು ನಮ್ಮ ಈ ಕ್ಲೇಮ್ ಸೆಟಲ್ಮೆಂಟ್ ಸಂದರ್ಭದಲ್ಲಿ ನನ್ನ ಪರಿಕಲ್ಪನೆಗೆ ಅಥವಾ ನನ್ನ ನಜರಿಗೆ ಬಂದದ್ದು ಸಾಕಷ್ಟಿವೆ. ಆ ರೀತಿ ಆಗಬಾರ್ದು. ಯಾಕಂದರೆ ನಾನೊಂದು ಪಾಲಿಸಿ ಮಾಡಿರ್ತೀನಿ, ನಾನೊಬ್ಬರನ್ನು ನಾಮಿನಿ ಕೊಟ್ಟಿರ್ತೀನಿ. ಆ ನಾಮಿನಿ ಕೂಡ ಪಾಲಿಸಿದಾರಕ್ಕಿಂತಲೂ ಮುಂಚೆ ತೀರಿ ಹೋದಾಗ ಮತ್ತೊಂದು ನಾಮಿನೇಷನ್ ಮಾಡ್ತಕ್ಕಂಥ ವಿಚಾರಕ್ಕೆ ಪಾಲಿಸಿದಾರಾಗಿರ್ತಕ್ಕಂಥ ನಾವು ಹೋಗಿರುವುದಿಲ್ಲ. ಆ ಪಾಲಿಸಿದಾರ, ನಿಜವಾದ ಪಾಲಿಸಿದಾರ ತೀರ್ಕೊಂಡ್ಮೇಲೆ ಆ ಪಾಲಿಸಿ ನಾಮಿನಿ ಇರಲಾರ್ದನ ಅದು ಓಪನ್ ಟೈಟಲ್, ಅಂದ್ರೆ ಒಂಥರ ವಾರಸ ಇರಲಾರ್ದ ಪಾಲಿಸಿ ಆಗಿಬಿಡ್ತೈತಿ. ಅಂಥ ಸಂದರ್ಭದೊಳಗೆ ಅವನ ಕಾನೂನುಬದ್ಧ ಏನು ಲೀಗಲ್ ಹೆರೈಸ್ ಅಂತೇಳಿ ಅಂತೀವಿ, ಕಾನೂನುಬದ್ಧ ವಾರಸುದಾರರು ಅವರೆಲ್ಲ ವಾರಸಾ ಪ್ರಮಾಣ ಪತ್ರನೋ ಇನ್ನಿತರ ಎಲ್ಲ ಕಾಗದ ಪತ್ರಗಳನ್ನು ಜೋಡಿಸಿಕೊಟ್ಟು ಆ ಇನ್ಶೂರೆನ್ಸ್ ಕ್ಲೇಮ್ ಅಮೌಂಟನ್ನು ಪಡೆದುಕೊಳ್ಬೇಕಾದ್ರೆ ಭಾಳ ಹೈರಾಣ ಆಗುವಂಥ ಸಂದರ್ಭಗಳನ್ನು ಸಾಕಷ್ಟು ನೋಡಿದ್ವಿ. ಆ ವಿಷಯ ಆಗಿರ್ಬೋದು. ಮತ್ತು ಸಾಕಷ್ಟು ಜನ ತಂದೆ ತಾಯಿಗಳು ತಮ್ಮ ಇನ್ನೂ ಪ್ರೌಢಾವಸ್ಥೆಗೆ ಬರಲಾರ್ದಂಥ ಮಕ್ಕಳಿಗೆ, ಅಂದರೆ 18ಕ್ಕಿಂತಲೂ ಮುಂಚೆ ವಯಸ್ಸಿನ ಮಕ್ಕಳಿಗೆ ಪಾಲಿಸಿಯನ್ನು ಮಾಡಿರ್ತಾರೆ. ಅವರು 18 ವರ್ಷ ಆದ ನಂತರ ಅಥವಾ 20, 25 ವರ್ಷ ಆದ ನಂತರ, 18 ವರ್ಷದ ನಂತರ ಪಾಲಿಸಿಗೆ ಅವನೇ ಮಾಲಕ ಆಗಿರೋದ್ರಿಂದ 18 ವರ್ಷದ ನಂತರ ಬಾಲ್ಯಾವಸ್ಥೆಯಲ್ಲಿ ತಗೊಂಡಿರ್ತಕ್ಕಂಥ ಒಂದು ಪಾಲಿಸಿ ಆ ಯುವಕನ 18 ವರ್ಷದ ನಂತರ ಅವನೇ ಆ ಪಾಲಿಸಿಯ ಓನರ್ ಆಗೋದ್ರಿಂದ ಸಾಕಷ್ಟು ಅಪಘಾತಗಳಲ್ಲಿ, ಅನಾಹುತಗಳಲ್ಲಿ ಆ ಪಾಲಿಸಿದಾರ ಯುವಕ ತೀರ್ಕೊಂಡಾಗ ಆ ಪಾಲಿಸಿಯ ಕೂಡ ಓಪನ್ ಟೈಟಲ್, ಅಂದರೆ ವಾರಸೆ ಇಲ್ಲದ ಅಥವಾ ನಾಮಿನೇಷನ್ ಇರಲಾರ್ದ ಪಾಲಿಸಿ ಅಂತೇಳಿ ಅದನ್ನು ಕನ್ಸಿಡರ್ ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಮತ್ತೆ ಜೀವಂತ ಸದಸ್ಯರ ಪ್ರಮಾಣ ಪತ್ರ ಆಗಿರ್ಬೋದು, ವಾರಸಾ ಸರ್ಟಿಫಿಕೇಟ್ ಆಗಿರ್ಬೋದು, ಇವನ್ನೆಲ್ಲನೂ ತೆಗೆಸ್ಕೊಂಡು ಮತ್ತೆ ಅದನ್ನು ಕಾನೂನು ಪ್ರಕಾರ ಒಂದು ಇನ್ಶೂರೆನ್ಸ್ ಹಣವನ್ನು ಪಡಿಬೇಕಾದ್ರೆ ಭಾಳಷ್ಟು ತೊಂದರೆಗಳನ್ನು ಕ್ಲೇಮೆಂಟ್ ಅಂದರೆ ಈ ಪಾಲಿಸಿಯ ಹಣವನ್ನು ಪಡಿಬೇಕಾದಂಥ ಕಾನೂನು ಪ್ರಕಾರ ವಾರಸುದಾರರು ಅನುಭವಿಸ್ತಕ್ಕಂಥ ಕಹಿ ಘಟನೆಗಳನ್ನು ನಾನು ಕಂಡಿದ್ದರಿಂದ ತಮ್ಮ ತಮ್ಮ ಪಾಲಿಸಿಗಳಲ್ಲಿ ನಾನು ಎಲ್ಲ ಪಾಲಿಸಿದಾರರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ತಮ್ಮ ತಮ್ಮ ಪಾಲಿಸಿಗಳಲ್ಲಿ ಅದು ನನ್ನ ಕಡೆ ಮಾಡಿದ್ದಾಗಿರ್ಬೋದು ಅಥವಾ ಬೇರೆ ಪ್ರತಿನಿಧಿಗಳ ಸಹೋದರರಲ್ಲಿ ಮಾಡಿರ್ತಕ್ಕಂಥ ಪಾಲಿಸಿಗಳಾಗಿರ್ಬೋದು, ತಮ್ಮ ತಮ್ಮ ಪಾಲಿಸಿಗಳಲ್ಲಿ ತಾವು ಮಾಡಿರ್ತಕ್ಕಂಥ ನಾಮಿನಿ ಸರಿಯಾಗಿದೆಯೋ ಇಲ್ವೋ, ಅದನ್ನು ಬದಲಾವಣೆ ಮಾಡುವಂಥ ಸಂದರ್ಭ ಇದೆಯೋ, ಅಥವಾ ನಾವು ಮಾಡಿದಂಥ ನಾಮಿನಿ ಅಥವಾ ನಾಮನಿರ್ದೇಶಿತ ಸದಸ್ಯ ತೀರ್ಕೊಂಡಿದ್ರೆ ಅದನ್ನು ಬದಲಾವಣೆ ಮಾಡೋದು ಅವಶ್ಯಕ, ಅಥವಾ ಇನ್ನೂ ವಯಸ್ಸಿಗೆ ಬಾರದ ಅಂದರೆ 18ಕ್ಕಿಂತಲೂ ಮುಂಚೆ ವಯಸ್ಸಿನಲ್ಲಿ ಮಾಡಿರ್ತಕ್ಕಂಥ ಪಾಲಿಸಿದಾರರು ಈಗ ವಯಸ್ಕರಾಗಿ ಮದುವೆಯಾಗಿ ಮಕ್ಕಳಾಗಿದ್ದರೆ ಅಂಥವರು ಆ ಪಾಲಿಸಿಗಳಿಗೆ ನಾಮಿನೇಷನ್ ಮಾಡ್ತಕ್ಕಂಥ ಸಂದರ್ಭ ನಮ್ಮ ಒತ್ತಡದಲ್ಲಿ ಕೆಲಸದ ಒಂದು ರಭಸದಲ್ಲಿ ಇಂಥ ಸಣ್ಣ ಸಣ್ಣ ವಿಷಯಗಳಂತೆ ತಿಳ್ಕೊಂಡು ನಿರ್ಲಕ್ಷ್ಯ ಮಾಡಿ ನಾವು ಈ ನಾಮಿನೇಷನ್ ಅಥವಾ ಈ ನಾಮನಿರ್ದೇಶನ ಮಾಡುವತ್ತ ನಾವು ಗಮನ ಹರಿಸಿರುವುದಿಲ್ಲ. ದಯವಿಟ್ಟು ಆ ಕಡೆ ಗಮನ ಹರಿಸಬೇಕು. ಅದೇ ರೀತಿಯಾಗಿ ಒಂದು ನಿಯಮದ ಪ್ರಕಾರ ಸಕ್ಸೆಸಿವ್ ನಾಮಿನೇಷನ್ ಅಂತಕ್ಕಂಥದ್ದು ಒಂದು ಕೂಡ ಒಂದು ವ್ಯವಸ್ಥೆ ನಮ್ಮ ಜೀವ ವಿಮೆಯಲ್ಲಿ ಸಂಸ್ಥೆಯಲ್ಲಿ ಇರೋದರಿಂದ, ಸಕ್ಸೆಸಿವ್ ಅಂದರೆ ಇಂಥ ಮುಂದೆ ತೊಂದರೆಗಳು ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈ ಕೊಟ್ಟಂಥ ನಾಮಿನಿ ಜೊತೆಗೆ ಇನ್ನೊಂದಿಬ್ಬರು ಆ ನಾಮಿನಿ ಕೊಟ್ಟಂಥ ನಾಮಿನಿ ಏನಾದರೂ ತೀರ್ಕೊಂಡ ಸಂದರ್ಭದೊಳಗೆ ಮತ್ತು ಒಂದಿಬ್ಬರು 1 2 3 ಈ ರೀತಿ ಇನ್ನಿಬ್ಬರು ನಾಮಿನಿಯನ್ನು ನಾವು ಪ್ರಿಫರೆನ್ಸಿಯಲ್ ಅಂದ್ರೆ ಆದ್ಯತೆ ಮೇರೆಗೆ ಈ ಮೊದಲನೇದವರು ಅವ್ರು ಇಲ್ಲ ಅಂದರೆ ಎರಡನೇದವರು, ಅವ್ರು ಇಲ್ಲ ಅಂದ್ರೆ ಮೂರನೇದವ್ರಿಗೂ ಈ ರೀತಿ ಕೊಡ್ತಕ್ಕಂಥ ಒಂದು ಸಕ್ಸೆಸಿವ್ ನಾಮಿನೇಷನ್ ಫೈಲ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರೋದರಿಂದ ಅದನ್ನು ಕೂಡ ತಾವು ಮಾಡಿಸ್ಬೋದು. ಈ ಎಲ್ಲ ಸೇವೆಗಳಿಗೆ ನಾಮನಿರ್ದೇಶನ ಮತ್ತು ಸಕ್ಸೆಸಿವ್ ನಾಮಿನೇಷನ್ ಫೈಲ್ ಮಾಡುವುದಕ್ಕಾಗಿ ತಮ್ಮೆಲ್ಲ ಪಾಲಿಸಿಗಳನ್ನು ಒಮ್ಮೆ ಪರಿಶೀಲಿಸಿ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಬಹುದು, ಇಲ್ಲಾಂದರೆ ತಮ್ಮ ತಮ್ಮ ಜೀವ ವಿಮಾ ಪ್ರತಿನಿಧಿಗಳನ್ನು ಸಂಪರ್ಕಿಸಿ ತಮ್ಮ ಪಾಲಿಸಿಗಳಿಗೆ ಸೂಕ್ತವಾದ ನಾಮನಿರ್ದೇಶನ ಅಂದರೆ ನಾಮಿನಿಯನ್ನು ಸೇರಿಸುವುದನ್ನು ತಾವು ಗಮನ ಹರಿಸಬೇಕು. ಮತ್ತು ಮುಂದೆ ಆಗುವ ತೊಂದರೆಗಳನ್ನು ತಪ್ಪಿಸಲು ಅನುಕೂಲ ಆಗುತ್ತದೆ ಅಂತಕ್ಕಂಥ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಮಗೆ ನಾನು ನೀಡುತ್ತಾ ಧನ್ಯವಾದಗಳು. ನಮಸ್ಕಾರ.